ನಿಷೇಧ ಅನ್ನೋದನ್ನ ಸಾಹಿತ್ಯ ಪರಿಷತ್ ವೆಬ್ಸೈಟ್ ಅಲ್ಲಿ ಹಾಕಿರೋದ್ರಿಂದ ಇದು ಶುರುವಾಯಿತು ಅಂತ. ಖಂಡಿತವಾಗ್ಲೂ ಅದು ಈ ಚಳವಳಿಗೆ ಒಂದು ವೇಗನ ತಂದುಕೊಡ್ತೆ ಹೊರತಾಗಿ ಅದಲ್ಲ. ನವೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಮೊದಲ ವಿಡಿಯೋ ನಮ್ಮ ದ್ರಾವಿಡ ಕನ್ನಡಿಗರು ಚಳವಳಿ ಕಡೆಯಿಂದ ಶುರು ಮಾಡಿದ್ವಿ. ಅಲ್ಲಿಂದ ಒಬ್ಬೊಬ್ರು ಒಬ್ಬೊಬ್ಬರೇ ನಮಗೆ ಬೆಂಬಲನ ಸೂಚಿಸ್ತಾ ಹೋದ್ರು. ಮತ್ತೆ ಇದಕ್ಕೆ ರಕ್ಷಣಾ ವೇದಿಕೆ ಕೈಯಲ್ಲಿ ನಾವೇ ಡ್ರಾಫ್ಟ್ ಹಾಕೊಟ್ಟು ಡಿಸೆಂಬರ್ ಆರನೇ ತಾರೀಕು ಬೆಳಿಗ್ಗೆನೆ ಮನವಿ ಕೊಟ್ಟಿದ್ದೆ. ದಾಖಲೆ ಇದೆ, ಡಿ ಸಿ ಅವ್ರಿಗೆ ಕೊಟ್ಟಿರೋದು ಮತ್ತೆ ಆಹಾರ ಸಮಿತಿಯವ್ರಿಗೆ ಮನವಿ ಕೊಟ್ಟಿರೋದು. ಈ ವೆಬ್ಸೈಟ್ ಲಾಂಚ್ ಆಗಿದ್ದು ಡಿಸೆಂಬರ್ ಆರನೇ ತಾರೀಕು ಸಾಯಂಕಾಲ. ಅದನ್ನ ಏಳನೇ ತಾರೀಕು ಸಚಿವರಾದ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿ ಅವರಿಗೆ ನಮ್ಮ ತಂಡ ಬೆಂಗಳೂರಲ್ಲಿ ಮನವಿ ಕೊಟ್ಟಿದೆ ಏಳನೇ ತಾರೀಕು. ಅದಾದ ಮೇಲೆ ಹದಿಮೂರನೇ ಹನ್ನೆರಡನೇ ತಾರೀಕು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಇದ್ರ ವತಿಯಿಂದ ಇಲ್ಲಿ ಚಲುವರಾಯಸ್ವಾಮಿ ಅವ್ರಿಗೆ, ಡಿ ಸಿ ಅವ್ರಿಗೆ, ಮತ್ತೆ ಸಂಸದರಾದ ಕುಮಾರಸ್ವಾಮಿ ಅವ್ರಿಗೆ, ಬಂಡಿ ಇವರು ಯಾರು ಆಹಾರ ಸಮಿತಿ ಅಧ್ಯಕ್ಷರಿಗೆ, ಮತ್ತೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೂ ನಾವು ಕೊಟ್ಟಿದ್ದೀವಿ. ಆಮೇಲೆ ಇಲ್ಲಿವರೆಗೂ ಅದಾದ್ಮೇಲೆ ಮಳವಳ್ಳಿಲಿ ಹದಿಮೂರನೇ ತಾರೀಕು ನಾವು ದ್ರಾವಿಡ ಕನ್ನಡಿಗರ ವತಿಯಿಂದ ಮನವಿ ಸಲ್ಲಿಸಿದ್ವಿ. ಇಷ್ಟು ಪತ್ರ ವ್ಯವಹಾರ ಮಾಡಿದ್ರು ಕೂಡ ಇಲ್ಲಿವರೆಗೂ ಒಂದೇ ಒಂದು ಅಫಿಷಿಯಲ್ ಆಗಿ ಒಂದು ಮೀಟಿಂಗು ಕರೆದಿಲ್ಲ. ಅಫಿಷಿಯಲ್ ಮೀಟಿಂಗ್ ಬಾಯಿ ಮಾತಲ್ಲಿ ಬೇರೆ, ಅದು ಅಫಿಷಿಯಲ್ ಮೀಟಿಂಗ್ ಇಲ್ಲ, ಇಲ್ಲ ನಮ್ಗೆ ಲಿಖಿತವಾಗಿ ಉತ್ತರ ಇಲ್ಲ. ಮತ್ತೆ ನಮ್ಮ ಉದ್ದೇಶ, ನಾವು ಸೋಷಿಯಲ್ ಮೀಡಿಯಾದಲ್ಲಿ ಮೊದಲು ಬಿಟ್ಟ ಪೋಸ್ಟರ್ ಇದು. ಇದರಲ್ಲಿ ಬಹಳ ಸ್ಪಷ್ಟವಾಗಿ ನಾವು ಹೇಳಿದೀವಿ, ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಬಾಡು ಊಟ ಬಾಡಿಲ್ಲದ ಊಟ ಎರಡನ್ನೂ ಕೊಡಬೇಕು, ಊಟದ ವಿಚಾರದಲ್ಲಿ ತಾರತಮ್ಯ ವಿನಾಶಗೊಳಿಸಬೇಕು. ಇದು ನಮ್ಮ ಮೊಟ್ಟ ಮೊದಲ ಪೋಸ್ಟರ್ ದ್ರಾವಿಡ ಕನ್ನಡಿಗರು ಚಳವಳಿಯಿಂದ. ಇದು ಎರಡನೇ ಪೋಸ್ಟರ್. ಇದಾದ ಮೇಲೆ ಬೇರೆ ಬೇರೆ ರೀತಿ ವೇಗ ಪಡ್ಕೊಳ್ತು. ಏನು ಹನ್ನೆರಡನೇ ತಾರೀಕು ಮೀರಾ ಶಿವಲಿಂಗಯ್ಯ ಅವ್ರನ್ನ ನಾವು ರಿಕ್ವೆಸ್ಟ್ ಮಾಡಿದ್ಮೇಲೆ ಇಮಿಡಿಯೇಟ್ ಫೋನ್ ಮಾಡಿ ನನ್ನ ಎದುರಿಗೇನೆ ಆ ಪದನ ಡಿಲೀಟ್ ಮಾಡಿಸಿದ್ರು. ಆದ್ರೆ ಇಲ್ಲಿವರೆಗೂ ಜೋಶಿ ಅವರು ಇದಕ್ಕೆ ಕ್ಷಮೆ ಕೇಳಿಲ್ಲ, ನಾವು ಅದನ್ನ ಬಿಡಲ್ಲ, ಇವರು ಕ್ಷಮೆ ಕೇಳಿಲ್ಲ, ಮತ್ತೆ ಇವರು ನಮಗೆ ಉತ್ತರ ಕೊಟ್ಟಿಲ್ಲ, ಲಿಖಿತ ರೂಪದ ಉತ್ತರ ಕೊಟ್ಟಿಲ್ಲ. ನಾವೆಲ್ಲ ವಾಲಂಟಿಯರ್ಸ್, ನಾವು ಸ್ವ ಸ್ವಇಚ್ಛೆಯಿಂದ ಕೆಲಸ ಮಾಡ್ತಾ ಇರೋರು. ಇವ್ರು ಕರೆದಾಗೆಲ್ಲ ಬಂದು ಕೂತ್ಕೊಳಕ್ಕಾಗಲ್ಲ, ನಮ್ಗೇನು ಭತ್ಯೆ ಬರಲ್ಲ, ಸಂಬಳ ಬರಲ್ಲ. ಹಾಗಾಗಿ ನಮ್ಗೆ ಲಿಖಿತ ರೂಪದ ಉತ್ತರ ಬೇಕು. ಇವತ್ತು ಸಂಜೆ ಐದು ಗಂಟೆ ಒಳಗಡೆ ನಮಗೆ ಲಿಖಿತ ಲಿಖಿತ ರೂಪದ ಉತ್ತರ ನಮ್ಮ ಪತ್ರಗಳಿಗೆ ಕೊಟ್ಟಿಲ್ಲ ಅಂತಂದ್ರೆ ಏನು ಈ ಸಾಹಿತ್ಯ ಸಮ್ಮೇಳನದಲ್ಲಿ ಆಗುವಂತ ಮುಜುಗರಕ್ಕೆ ಇವರುಗಳೇ ಹೊಣೆ ಆಗ್ತಾರೆ, ಸರ್ಕಾರವೇ ಹೊಣೆ ಆಗುತ್ತೆ. ಯಾಕಂದ್ರೆ ಆಮೇಲೆ ನಾವು ಇಲ್ಲಿ ಯಾರೋ ಕಣ್ಣಿಗೆ ಕಾಣಿಸ್ತಾ ಇರೋದು ಎರಡು ಮೂರು ಟೀಮ್ ಇರ್ಬೋದು ಒಟ್ಟು. ಈಗಾಗಲೇ ರಾಮಣ್ಣವ್ರು ಹೇಳ್ದಂಗೆ.